ಹರಿಯಾಣದಲ್ಲಿ ಯುವತಿಗೆ ಕಿರುಕುಳ ನೀಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ವಿಕಾಸ್ ಬರಾಲಾನನ್ನ ಕೊನೆಗೂ ಕೂಡ ಪೊಲೀಸರು ಬಂಧಿಸಿದ್ದಾರೆ. ವಿಕೃತಿ ಮೆರೆದಂತಹ ವಿಕಾಸ್ ಬರಾಲಾ ಕೊನೆಗೂ ಕೂಡ ಅರೆಸ್ಟ್ ಆಗಿದ್ದಾನೆ. ವಿಕಾಸ್ ಬರಾಲಾನನ್ನ ಈಗ Chandigarh ಪೊಲೀಸರು ಬಂಧಿಸಿದ್ದಾರೆ. ವಿಕಾಸ್ ಬರಾಲಾ ಹರಿಯಾಣ ಬಿಜೆಪಿ ರಾಜ್ಯಾಧ್ಯಕ್ಷನ ಪುತ್ರನಾಗಿದ್ದಾನೆ. ಐಎಎಸ್ ಅಧಿಕಾರಿ ಪುತ್ರಿಯ ಹೋರಾಟಕ್ಕೆ ಕೊನೆಗೂ ಕೂಡ ಜಯ ಸಿಕ್ಕಿದೆ. Varnika ಕುಂದು ಹೋರಾಟಕ್ಕೆ ಮೊದಲ ಜಯ ಸಿಕ್ಕಿದ್ದು, ವರ್ಣಿಕಾರನ್ನ ಹಿಂಬಾಲಿಸಿ ಕಾರ್ಗೆ ನುಗ್ಗೋದಿಕ್ಕೆ ಪ್ರಯತ್ನ ಪಟ್ಟಂತಹ ವಿಕಾಸ್ನನ್ನ ಈಗ ಅರೆಸ್ಟ್ ಮಾಡಲಾಗಿದ್ದು, ವಿಕಾಸ್ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ Varnika ಸಮರವನ್ನೇ ಸಾರಿದ್ಲು. Varnika ಹೋರಾಟಕ್ಕೆ ದೇಶಾದ್ಯಂತ ಬೆಂಬಲ ವ್ಯಕ್ತವಾಗಿತ್ತು. ಇನ್ನು ಇದಕ್ಕೆ ಪೂರಕವಾಗುವಂತೆ CCTV ಯ ದೃಶ್ಯಾವಳಿಯಲ್ಲೂ ಕೂಡ ಕಾರು Varnika ಕಾರನ್ನ ಹಿಂಬಾಲಿಸಿರುವಂತಹ ದೃಶ್ಯ ರೆಕಾರ್ಡ್ ಆಗಿತ್ತು. ಈಗ ಈ ಹೋರಾಟಕ್ಕೆ ಮೊದಲ ಜಯ ಸಿಕ್ಕಿದ್ದು, Varnika ಕುಂದು ಮೇಲೆ ದೌರ್ಜನ್ಯ ಎಸಗೋದಕ್ಕೆ ಪ್ರಯತ್ನ ಪಟ್ಟಂತಹ ವಿಕಾಸ್ನನ್ನ ಈಗ Chandigarh ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ವರ್ಣಿಕಾರನ್ನ ಹಿಂಬಾಲಿಸಿ ತೆರಳಿದ್ದಂತಹ ವಿಕಾಸ್ ಬರಾಲಾ ವಿರುದ್ಧ ಕಂಪ್ಲೇಂಟ್ ದಾಖಲಾಗಿತ್ತು. ಆದ್ರೆ ಒತ್ತಡಕ್ಕೆ ಮಣಿದು ಪ್ರಭಾವಿ ಅನ್ನುವಂತಹ ಕಾರಣಕ್ಕೆ ಆತನ ವಿರುದ್ಧ ಕ್ರಮ ಕೈಗೊಳ್ತಾ ಇಲ್ಲ ಅನ್ನುವಂತಹ ಒಂದು ಆಕ್ರೋಶ ದೇಶಾದ್ಯಂತ ವ್ಯಕ್ತವಾಗಿತ್ತು. Varnika ಹೋರಾಟಕ್ಕೆ ದೇಶಾದ್ಯಂತ ಬೆಂಬಲ ಕೂಡ ಸೂಚಿಸಲಾಗಿತ್ತು. ಈಗ Varnika ಹೋರಾಟಕ್ಕೆ ಮೊದಲ ಜಯ ಸಿಕ್ಕಿದ್ದು, Chandigarh ಪೊಲೀಸರು ವಿಕಾಸ್ ಬರಾಲನ್ನ ಕೊನೆಗೂ ಕೂಡ ಬಂಧಿಸಿದ್ದಾರೆ. ವಿಕಾಸ್ ಬರಾಲಾ ಹರಿಯಾಣ ರಾಜ್ಯಾಧ್ಯಕ್ಷನ ಪುತ್ರನಾಗಿದ್ದಾನೆ. ಈತ ಪ್ರಭಾವಿ ಅನ್ನುವಂತಹ ಕಾರಣಕ್ಕೆ ಈತನ ವಿರುದ್ಧ ಕ್ರಮ ಕೈಗೊಳ್ತಾ ಇಲ್ಲ ಅಂತ Varnika ಕುಂದು ಸೋಷಿಯಲ್ ಮೀಡಿಯಾದಲ್ಲಿ ಸಮರವನ್ನೇ ಸಾರಿದ್ರು. ವರ್ಣಿಕಾಗೆ ದೇಶಾದ್ಯಂತ ಬೆಂಬಲ ಹರಿದು ಬಂದಿತ್ತು. ಈಗ ಮೊದಲ ಜಯ ಸಿಕ್ಕಿದ್ದು, Varnika ಕುಂದುಗೆ ತೊಂದರೆ ಕೊಟ್ಟಂತಹ ಹರಿಯಾಣದ ಕೀಚಕ ಈಗ ಅಂಧರಾಗಿದ್ದಾನೆ.
और बिल्कुल यहाँ पे जब आए हैं काफी इनके साथ लड़के भी थे। और यहाँ पे अगर आप देखें तो पिक्चर दिखा, यहाँ पे जूम कर गोल करने के लिए अगर आप देखें यहाँ पे उनको लेके गए हैं, वो दोनों लड़कों को अंदर लेके जाया गया है। उनके साथ दो लड़के और थे जिनको अंदर लेके गए हैं।
ಇನ್ನು ಮೊನ್ನೆ ವರ್ಣಿಕಾಗೆ ಕಿರುಕುಳ ಕೊಟ್ಟಂತಹ ಪ್ರಕರಣ ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು.
आप देख सकते हैं वहां।
ಒಂದು ಕಡೆಗೆ Varnika ಕುಂದು ಅವರ ಹೋರಾಟಕ್ಕೆ ಸರಿಯಾದ ಜಯ ಸಿಗ್ತಾ ಇಲ್ಲ, ಬಿಜೆಪಿ ರಾಜ್ಯಾಧ್ಯಕ್ಷ ಅನ್ನುವಂತಹ ಕಾರಣಕ್ಕಾಗಿ ಆತನ ವಿರುದ್ಧ, ರಾಜ್ಯಾಧ್ಯಕ್ಷನ ಮಗ ಅನ್ನುವಂತಹ ಕಾರಣಕ್ಕಾಗಿ ಆತನ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳಲಾಗ್ತಾ ಇಲ್ಲ ಅಂತ ಆಕ್ರೋಶ ವ್ಯಕ್ತವಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ Varnika ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಅಸಹಾಯಕತೆಯನ್ನ ತೋಡಿಕೊಂಡಿದ್ರು. ಜೊತೆಗೆ ಪಾಪಿಗಳಿಗೆ ಶಿಕ್ಷೆ ಆಗ್ಲೇಬೇಕು, ಆರೋಪಿಗಳಿಗೆ ಶಿಕ್ಷೆ ಆಗ್ಲೇಬೇಕು ಅನ್ನುವಂತಹ ಒಂದು ಹಠವನ್ನ ತೋರಿಸಿದ್ರು. ಅದರ ಜೊತೆಗೆ ಆಕೆಯನ್ನ ಫಾಲೋ ಮಾಡ್ಕೊಂಡು ಬಂದಿದ್ದಂತಹ ಕಾರಿನ ದೃಶ್ಯಗಳು ಕೂಡ CCTVಯಲ್ಲಿ ರೆಕಾರ್ಡ್ ಆಗಿದ್ವು. ಅದು ಕೂಡ ಮಾಧ್ಯಮಕ್ಕೆ ಲಭ್ಯ ಆಗಿತ್ತು. ಪೊಲೀಸರು ಕೂಡ ಈ ಹಿನ್ನೆಲೆಯಲ್ಲಿ ತನಿಖೆಯನ್ನ ನಡೆಸಿ ಈಗ ವಿಕಾಸ್ ಬರಾಲನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಮುಂದೆ ಯಾವ ರೀತಿ ಪ್ರಕರಣ ತಿರುವು ಪಡ್ಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. Varnika ಕುಂದುಗೆ ತೊಂದರೆ ಕೊಟ್ಟಂತಹ ವಿಕಾಸ್ ಬರಾಲನಿಗೆ ಸರಿಯಾದ ಶಿಕ್ಷೆ ಆಗ್ಬೇಕು, ಅಲ್ಲಿ ತನಕ ನನ್ನ ಹೋರಾಟ ನಿಲ್ಲೋದಿಲ್ಲ ಅಂತ Varnika ಈಗಾಗಲೇ ಘೋಷಣೆ ಕೂಡ ಮಾಡಿದ್ದಾರೆ. Varnika ಹೋರಾಟಕ್ಕೆ ದೇಶಾದ್ಯಂತ ಬೆಂಬಲ ಕೂಡ ವ್ಯಕ್ತವಾಗಿದೆ. ಇನ್ನು ಈಗ ವಿಕಾಸ್ ಬರಾಲನ್ನ Chandigarh ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
यहाँ पे पहुंच गया है और ये गाड़ी है जिसमें ये लेके आए हैं, इस वक्त मौजूद है। गाड़ी आई है और 26 के थाने में आके रुकी और सीधा जो है वो उनको अंदर जो है और बिल्कुल यहाँ पे जब आए हैं काफी इनके साथ लड़के भी थे।
ಐಎಎಸ್ ಅಧಿಕಾರಿಯೊಬ್ಬರ ಪುತ್ರಿಗೆ ಕಿರುಕುಳ ನೀಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹರಿಯಾಣದ ಬಿಜೆಪಿ ರಾಜ್ಯಾಧ್ಯಕ್ಷ subhash ಬರಾಲಾ ಅವರ ಪುತ್ರ ವಿಕಾಸ್ ಬರಾಲನನ್ನ ಈಗ ಅರೆಸ್ಟ್ ಮಾಡಲಾಗಿದೆ. Vikas Barala ವೈದ್ಯಕೀಯ ಪರೀಕ್ಷೆಗಾಗಿ ರಕ್ತ ಹಾಗೂ ಮೂತ್ರದ ಮಾದರಿ ನೀಡೋದಕ್ಕೆ ನಿರಾಕರಿಸ್ತಾ ಇದ್ದಾರೆ ಅಂತ ಪೊಲೀಸರು ಕೂಡ ತಿಳಿಸಿದ್ರು. ಈಗ ಆತನನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ನು ತನಿಖೆಗೆ ಸಹಕಾರ ನೀಡದೇ ಇದ್ರೂ ಕೂಡ ಆರೋಪಿಗಳನ್ನ ಬಂಧನಕ್ಕೆ ಒಳಪಡಿಸಬಹುದಾಗಿದೆ. ತನಿಖೆ ಬಹಳ ಸಮಯ ತೆಗೆದುಕೊಳ್ಳುವುದಿಲ್ಲ, ಸತ್ಯವನ್ನ ಆದಷ್ಟು ಬೇಗ ಬಯಲಿಗೆಳೆಯಲಾಗತ್ತೆ ಅಂತ ಪೊಲೀಸರು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಚಂದ್ರಮೋಹನ್ ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಚಂದ್ರಮೋಹನ್, ಕೊನೆಗೂ ಕೂಡ ವಿಕಾಸ್ ಬರಾಲನ ಅರೆಸ್ಟ್ ಆಗಿದೆ. ವಿಕಾಸ್ ಬರಾಲ ತನಿಖೆಗೆ ಸಹಕರಿಸ್ತಾ ಇಲ್ಲ ಅನ್ನುವಂತಹ ಒಂದು ಆರೋಪ ಕೂಡ ಕೇಳಿ ಬರ್ತಾ ಇತ್ತು. ಒಟ್ಟಾರೆ ಎಷ್ಟೊತ್ತಿಗೆ ಅರೆಸ್ಟ್ ಮಾಡ್ಲಾಯ್ತು, ಈಗ ಮುಂದಿನ ತನಿಖೆ ಯಾವ ರೀತಿ?
ಹೌದು ಸುಕನ್ಯಾ, ಕಳೆದ ಶುಕ್ರವಾರ ರಾತ್ರಿ Chandigarh ದಲ್ಲಿ ಮುಖ್ಯವಾಗಿ ವಿಕಾಸ್ ಬರಾಲ ಮತ್ತು ಆತನ ಶೈಸ್ತ ಆಶೀಶ್ ಕುಮಾರ್ ಅನ್ನೋರ ತಮ್ಮ ಕಾರ್ನಲ್ಲಿ ಯುವತಿ Varnika ಕಾರನ್ನ ಹಿಂಬಾಲಿಸಿ ಆಕೆಯನ್ನು ಕಿಡ್ನಾಪ್ ಮಾಡುವಂಥ ಯತ್ನವನ್ನು ಮಾಡಿದರು. ಜೊತೆಗೆ ಆಕೆಯ ಕಾರ್ನ ಬಳಿಗೆ ಹೋಗಿ ಆಕೆಗೆ ಲೈಂಗಿಕ ಕಿರುಕುಳ ನೀಡುವಂಥ ಯತ್ನವನ್ನು ಕೂಡ ಮಾಡಿದರು. ತಕ್ಷಣವೇ Varnika Kundu ಪೊಲೀಸರಿಗೆ ದೂರವಾಣಿ ಮೂಲಕ ಕರೆಯನ್ನು ಮಾಡಿ ಮಾಹಿತಿಯನ್ನು ಕೊಟ್ಟಿದ್ದರು. ಪೊಲೀಸರು ಸ್ಥಳಕ್ಕೆ ಬಂದು ಆರೋಪಿಗಳಾದಂಥ ವಿಕಾಸ್ ಬರಾಲ ಮತ್ತು ಆಶೀಶ್ ಕುಮಾರ್ನನ್ನು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ರು ಕೂಡ ಕೇಸನ್ನು ದುರ್ಬಲಗೊಳಿಸುವಂತ ಗೊಳಿಸಿ FIR ಅನ್ನು ದಾಖಲಿಸಿದರು. ಮುಖ್ಯವಾಗಿ ಈ ಪ್ರಕರಣದಲ್ಲಿ ಕಿಡ್ನಾಪ್ ಯತ್ನ ಮತ್ತು ಅಪರಾಧ ಯತ್ನದ ಪ್ರಕರಣವನ್ನ ದಾಖಲಿಸಬೇಕಾಗಿತ್ತು. ಆದರೆ ಪೊಲೀಸರು ಈ ಎರಡು ಸೆಕ್ಷನ್ಗಳಲ್ಲಿ ಅಪರಾಧವನ್ನು ದಾಖಲಿಸದೇನೆ ಕೇವಲ ಡ್ರಂಕ್ ಅಂಡ್ ಡ್ರೈವ್ ಜೊತೆಗೆ ಕಾರನ್ನು ಹಿಂಬಾಲಿಸೋದ್ರ ಬಗ್ಗೆ ಮಾತ್ರ ಕೇಸನ್ನು ದಾಖಲಿಸಿದ್ರು. ಕೊನೆಗೀಗ ಇದರ ವಿರುದ್ಧ ದೇಶದಲ್ಲಿ ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗಿತ್ತು. ಎಲ್ಲ ಪಕ್ಷಗಳ ರಾಜಕಾರಣಿಗಳು ಕೂಡ ಇದನ್ನು ತೀವ್ರವಾಗಿ ಖಂಡಿಸಿದ್ರು. ಒಂದ್ ಕಡೆಯಲ್ಲಿ ಹರಿಯಾಣ ರಾಜ್ಯ ಸರ್ಕಾರವೇ ಬೇಟಿ ಬಚಾವ್ ಬೇಟಿ ಪಡಾವೋ ಅಭಿಯಾನವನ್ನ ನಡೆಸ್ತಾ ಇದೆ. ಹೆಣ್ಣು ಮಕ್ಕಳ ಸುರಕ್ಷತೆಗೆ ಹೆಚ್ಚಿನ ಒತ್ತನ್ನು ರಾಜ್ಯ ಸರ್ಕಾರ ಕೊಡಬೇಕಾಗಿದೆ. ಆದರೆ ಹರಿಯಾಣದಲ್ಲಿ ಆಡಳಿತ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರ ಮಗ ವಿಕಾಸ್ ಬರಾಲ್ನೇ ಈಗ ಯುವತಿಗೆ ಲೈಂಗಿಕ ಕಿರುಕುಳವನ್ನು ಕೊಡ್ಲಿಕ್ಕೆ ಯತ್ನ ಮಾಡೋದು, ಜೊತೆಗೆ ಕಿಡ್ನಾಪ್ ಮಾಡ್ಲಿಕ್ಕೂ ಕೂಡ ಯತ್ನಿಸಿದ್ದಾನೆ. ಹೀಗಾಗಿ ಈತನ ವಿರುದ್ಧ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಅನ್ನುವ ಒತ್ತಾಯ ಕೇಳಿ ಬಂದಿತ್ತು. ಇದರಿಂದಾಗಿ ಈಗ Chandigarh ದ ಪೊಲೀಸರ ವಿರುದ್ಧ ಕೂಡ ಒತ್ತಡ ನಿರ್ಮಾಣ ಆಗಿತ್ತು. ಕೊನೆಗೀಗ ಪೊಲೀಸರು ಕೂಡ ಈ ಎಲ್ಲ ಸಾರ್ವಜನಿಕರ ಹೋರಾಟದ ಹಿನ್ನೆಲೆಯಲ್ಲಿ ತಮ್ಮ ತನಿಖೆಯ ದಿಕ್ಕನ್ನ ಬದಲಾವಣೆಯನ್ನ ಮಾಡಿ ಇವತ್ತು ವಿಕಾಸ್ ಬರಾಲಾಗೆ ಸಮನ್ಸನ್ನ ನೀಡಿದ್ರು. ಈ ಸಮನ್ಸ್ನಂತೆಯೇ Chandigarh ದಿಂದ ತಲೆಮರೆಸ್ಕೊಂಡು ಹೋಗಿದ್ದಂತ ವಿಕಾಸ್ ಬರಾಲ ಇವತ್ತು Chandigarh ದ ಸೆಕ್ಷನ್ 26ರಲ್ಲಿರುವ ಪೊಲೀಸ್ ಸ್ಟೇಷನ್ಗೆ ಬಂದು ಶರಣಾಗಿದ್ದಾನೆ. ತಕ್ಷಣವೇ ಆತನನ್ನ ಈಗ ಪೊಲೀಸರು ಕೂಡ ಬಂಧಿಸಿದರೆ ಈಗ ಆತನ ವಿರುದ್ಧ ಕಿಡ್ನಾಪ್ಗೆ ಯತ್ನ ಮತ್ತು ಅಪರಾಧಕ್ಕೆ ಯತ್ನಿಸಿದ ಆರೋಪದಡಿ ಕೂಡ ಕೇಸನ್ನ ದಾಖಲಿಸ್ತಿದ್ದಾರೆ. ಈಗ ಪ್ರಕರಣವನ್ನ ದುರ್ಬಲಗೊಳಿಸಿದ್ದನ್ನ ಬದಲಾವಣೆಯನ್ನ ಮಾಡಿ ಒಂದು ಕಠಿಣವಾದಂತಹ ಸೆಕ್ಷನ್ಗಳಲ್ಲಿ ಆತನ ವಿರುದ್ಧ ಕೇಸನ್ನು ದಾಖಲಿಸಲಿಕ್ಕೆ ಈಗ Chandigarh ದ ಪೊಲೀಸರು ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಮುಖ್ಯವಾಗಿ ಸಾರ್ವಜನಿಕರ ಒತ್ತಡ ಮತ್ತು ಹೋರಾಟದಿಂದಾಗನೇ ಈಗ Chandigarh ದ ಪೊಲೀಸರು ವಿಕಾಸ್ ಬರಾಲಾನನ್ನ ಬಂಧಿಸಿದ್ದಾರೆ. ಈ ಮೊದಲು ಕೇವಲ ಪೊಲೀಸರು ಸ್ಟೇಷನ್ನಲ್ಲೇ ಜಾಮೀನನ್ನು ಕೊಟ್ಟು ಆರೋಪಿಯನ್ನ ಕಳಿಸ್ಕೊಟ್ಟಿದ್ರು. ಆತ ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷರ ಮಗ ಅನ್ನೋದು ಗೊತ್ತಾಗ್ತಾ ಇದ್ದಂತೆಯೇ ಕೇಸನ್ನು ದುರ್ಬಲಗೊಳಿಸಿ ಪೊಲೀಸ್ ಸ್ಟೇಷನ್ ಜಾಮೀನನ್ನು ಕೊಟ್ಟಿದ್ರು. ಆದ್ರೀಗ ಮತ್ತೆ ಸಮನ್ಸನ್ನ ನೀಡಿ ಆತನನ್ನ ಪೊಲೀಸ್ ಠಾಣೆಗೆ ಬರುವಂತೆ ಮಾಡಿ ಬಂದ ಬಳಿಕ ಈಗ ಆತನನ್ನ ಬಂಧಿಸಿದ್ದಾರೆ. ಮುಖ್ಯವಾಗಿ ಇದರಲ್ಲಿ ನಾವು ಗಮನಿಸಬೇಕಾಗಿರೋದು Varnika ಕುಂದುವಿನ ಧೈರ್ಯವನ್ನ ಮತ್ತು ಆಕೆ ಎಂತ ಮಧ್ಯರಾತ್ರಿಯಲ್ಲೂ ಕೂಡ ಧೈರ್ಯ ಗುಂದದೆ ತಕ್ಷಣವೇ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟರು. ಅದಾದ ಬಳಿಕ ಕೂಡ ಈ ಆರೋಪಿಗಳು ಪ್ರಭಾವಿಗಳು ಮತ್ತು ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷರ ಮಗ ಅನ್ನೋದು ಗೊತ್ತಾದ ಬಳಿಕವೂ ಕೂಡ ತಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆಯನ್ನ ಮಾಡಿಕೊಳ್ಳಿಲ್ಲ. ಬದಲಿಗೆ ಈ ಆರೋಪಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು, ನಾನು ಈ ವಿಷಯದಲ್ಲಿ ಸಂತ್ರಸ್ತೆ ಅಲ್ಲ, ನಾನು ನನ್ನ ಮೇಲೆ ಯಾವುದೇ ರೀತಿಯಾದಂಥ ಅತ್ಯಾಚಾರ ಆಗಿಲ್ಲ, ನಾನು ಧೈರ್ಯದಿಂದ ಈ ಪ್ರಕರಣವನ್ನ ಮುಂದುವರ್ಸ್ಕೊಂಡು ಹೋಗ್ತೇನೆ ಅನ್ನುವ ದಿಟ್ಟವಾದಂಥ ಮಾತುಗಳನ್ನೇ Varnika ಕುಂದು ಹೇಳಿದ್ರು. ಈಕೆ ಧೈರ್ಯವನ್ನ ಇಡೀ ದೇಶದಲ್ಲಿ ಜನ ಎಲ್ಲರೂ ಕೂಡ ಶ್ಲಾಘಿಸಿದ್ರು. ಧೈರ್ಯವಾಗಿ ಆಕೆ ಹೋರಾಟವನ್ನು ನಡೆಸ್ತಾ ಇದ್ದಾಳೆ, ಆಕೆ ಬೆಂಬಲಕ್ಕೆ ನಾವೆಲ್ಲರೂ ನಿಲ್ಬೇಕು ಅಂತೇಳಿ ದೇಶದಲ್ಲಿ ಜನ ಕೂಡ Varnika ಕುಂದುವಿಗೆ ಬೆಂಬಲವನ್ನ ನೀಡಿದ್ರು. ಇದರಿಂದಾಗಿ ಈಗ ಪೊಲೀಸರು ಕೂಡ ತಮ್ಮ ತನಿಖೆಯ ದಿಕ್ಕನ್ನ ಬದಲಾಯಿಸಿ ಈಗ ಆರೋಪಿಗಳಾದಂತಹ vikas barala ಮತ್ತು ಆಶೀಶ್ ಕುಮಾರ್ನ ಬಂಧಿಸಿದ್ದಾರೆ. ಮುಖ್ಯವಾಗಿ ಈ ಇಬ್ಬರು ಆರೋಪಿಗಳು ಕೂಡ ಲಾ ಓದ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳೇ. ಓರ್ವ ಈಗಾಗಲೇ ಆಶೀಶ್ ಕುಮಾರ್ ಲಾ ಓದಿರುವಂತ ವ್ಯಕ್ತಿ, ಆದ್ರೆ ಈ Vikas Barala law graduate ಆದ್ರೂ ಕೂಡ ಈ ಯುವತಿಗೆ ಕಿರುಕುಳ ನೀಡುವಂತ ಪ್ರಯತ್ನವನ್ನ ನಡೆಸಿದ, ಜೊತೆಗೆ ಕಿಡ್ನಾಪ್ ಯತ್ನವನ್ನು ಕೂಡ ಮಾಡಿದ್ದ. ಮಧ್ಯರಾತ್ರಿನಲ್ಲಿ ಹೋಗ್ತಾ ಇದ್ದಂತ ಯುವತಿಯ ಕಾರನ್ನ ಅಡ್ಗಟ್ಟುವಂತ ಪ್ರಯತ್ನ ಮಾಡಿದ. ಇದರ ದೃಶ್ಯಾವಳಿಗಳೆಲ್ಲವೂ ಕೂಡ CCTVಗಳಲ್ಲಿ ರೆಕಾರ್ಡ್ ಆಗಿತ್ತು. ಪ್ರಾರಂಭದಲ್ಲಿ CCTV ದೃಶ್ಯಾವಳಿಗಳೇ ಇಲ್ಲ ಅಂತೇಳಿ ಪೊಲೀಸರು ಹೇಳಿದ್ರು. ಬಳಿಕ ಖಾಸಗಿ ವ್ಯಕ್ತಿಗಳು ಅಳವಡಿಸಿದಂತಹ CCTVಗಳನ್ನ ವಶಕ್ಕೆ ತೆಗೆದುಕೊಂಡು ಪರಿಶೀಲಿಸಿದಂತಹ ಸಂದರ್ಭದಲ್ಲಿ CCTV ದೃಶ್ಯಾವಳಿಗಳು ಕೂಡ ಸಿಕ್ಕಿವೆ ಮತ್ತು ಇವು vikas barala ಯುವತಿಯನ್ನು ಕಿಡ್ನಾಪ್ ಮಾಡಲಿಕ್ಕೆ ಯತ್ನಿಸಿದ್ದು ಕೂಡ CCTV ದೃಶ್ಯಾವಳಿಯಲ್ಲಿ ದಾಖಲಾಗಿತ್ತು. ಎಲ್ಲ ಸಾಕ್ಷ್ಯಗಳನ್ನು ಈಗ ಸಂಗ್ರಹಿಸಿಕೊಂಡು ಪೊಲೀಸರು ವಿಕಾಸ್ ಬರಾಲನ್ನ ಬಂಧಿಸಿದ್ದಾರೆ. ಸುಕನ್ಯಾ.
ಧನ್ಯವಾದ.